ನಮಸ್ಕಾರ ಸ್ನೇಹಿತರೆ, Shubharambha Food YouTube channel ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾವು ರಾಣೆಬೆನ್ನೂರಿನ ಶುಭಾರಂಭ ಹೋಮ್ ಇಂಡಸ್ಟ್ರೀಸ್ನಲ್ಲಿ ಇದ್ದೀವಿ. ಇವತ್ತು ಇಲ್ಲಿ ಸುಮಾ ದೇಶಪಾಂಡೆ ಅವರು ಏನೋ ಸ್ನ್ಯಾಕ್ಸ್ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ಕೊಂಬರೋಣ. ಮೇಡಮ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದ್ದೀವಿ ಸರ್, ನೀವು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ ಮೇಡಮ್. ಏನೋ ಸ್ನ್ಯಾಕ್ಸ್ ಮಾಡ್ತಾ ಇದ್ದೀರಿ? ರೆಡಿ ಓಹೋ, ಇದು ಉತ್ತರ ಕರ್ನಾಟಕದ ವಿಶೇಷ ಕೊಬ್ಬರಿ ಕಡ್ಡಿ ಅಲ್ವಾ ಮೇಡಮ್ ಇದು?
ಕೊಬ್ಬರಿ ಕಡ್ಡಿ ಮಾಡ್ತಾ ಇದ್ದೀವಿ. ಹೌದು, ಕೊಬ್ಬರಿ ಕಡ್ಡಿ.
ಮೇಡಮ್, ಇದು ನಿಮ್ಮ ಶುಭಾರಂಭದಲ್ಲಿ ಮಾತ್ರ ಸಿಗ್ತದೆ ಅಂತ ಕೇಳ್ಪಟ್ವಿ, ನಿಜನಾ?
ಹೌದು.
ಏನು ಮೇಡಮ್ ಇದರ ವಿಶೇಷ ಏನು, ಕೊಬ್ಬರಿ ಕಡ್ಡಿ ವಿಶೇಷ ಏನು, ಇದ್ರ ಬಗ್ಗೆ ಹೇಳ್ತೀರಾ?
ಸರ್, ಇದು ಉಪ್ಪು ಖಾರ ಚೆನ್ನಾಗಿರುತ್ತೆ.
Okay madam.
ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ಗೊತ್ತಾಗುತ್ತೆ.
ಹೌದಾ ಮೇಡಮ್?
ಹಾ.
ಓಕೆ ಮೇಡಮ್, ಇಲ್ಲಿ ನಿಮ್ಮ
ಇದು ಜಾಸ್ತಿ ಹೋಗುತ್ತೆ ಈ ಕಡೆ ಎಲ್ಲ.
Okay madam.
ನಮ್ಮ ಕಸ್ಟಮರ್ ಬಹಳ ಇಷ್ಟಪಟ್ಟು ತಗೊಂತಾರೆ.
Okay madam.
Bengaluru, ಆಮೇಲೆ ದಾವಣಗೆರೆ, ಹೈದರಾಬಾದ್.
ಹ್ಞೂ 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 ಓಕೆ ಮೇಡಮ್. ಅಂದರೆ ಇದನ್ನು ಕೈಯಿಂದಾನೇ ತಿಕ್ಕಬೇಕಾ ಮೇಡಮ್?
ಹೌದು, ಕೈಯಿಂದನೇ ತಿಕ್ಬೇಕು.
ಅಂದರೆ ಇದಕ್ಕೆ ಮಷಿನ್ ಯಾವುದು ಬರಲ್ವಾ ಮೇಡಮ್?
ಮಿಷನ್ ಅಲ್ಲಿ ಪುಡಿ ಪುಡಿ ಆಗುತ್ತೆ ಇದು.
ಓಕೆ ಮೇಡಮ್, ಅಂದರೆ ಇದು ನೀವು ತುಂಬ ವಿಶೇಷವಾದಂಥ ಸ್ನ್ಯಾಕ್ಸ್ ಅಂತ ಹೇಳ್ತಾ ಇದ್ದೀರಿ.
ಹೌದು.
ಅಂದರೆ ಇದು ಸಾಯಂಕಾಲ ಚಹಾಕ್ಕೆ ತುಂಬ ಯೋಗ್ಯವಾದದ್ದು.
ಹೌದು ಹೌದು, ಇದು ಎರಡು ರೀತಿ ಮಾಡ್ಕೋಬಹುದ್ರಿ.
Okay madam.
ಇದು ಇಂಗಿನಲ್ಲಿ ಬರುತ್ತೆ, ಬೆಳ್ಳುಳ್ಳಿಯಲ್ಲಿ ಬರುತ್ತೆ.
Okay madam. ಅಂದರೆ ಮೇಡಮ್ ಈಗ ನೀವು ಮಾಡ್ತಿರೋದು ಏನು, ಬೆಳ್ಳುಳ್ಳಿ?
ಬೆಳ್ಳುಳ್ಳಿ ಬೆಳ್ಳುಳ್ಳಿ.
ಓಕೆ, ಬೆಳ್ಳುಳ್ಳಿ ರುಚಿ ತುಂಬ ಚೆನ್ನಾಗಿರುತ್ತೆ, ಹಿಂಗಿಂದು ಚೆನ್ನಾಗಿರುತ್ತೆ ಮೇಡಮ್.
ಹೌದು, ಚೆನ್ನಾಗಿರುತ್ತೆ.
ಅಂದರೆ ಆರ್ಡರ್ ಕೊಟ್ಟರೆ ಮಾಡಿಕೊಡ್ತೀರಾ ಮೇಡಮ್?
ಆ ಇಂಗಿನ ಮಾತ್ರ ಆರ್ಡರ್ ಕೊಟ್ಟೆ ಮಾಡ್ಕೊಡ್ತೀವ್ರಿ.
Okay madam, okay.
ಇದು ಮಾತ್ರ ಎನಿ ಟೈಮ್ ಸಿಗುತ್ತೆ.
ಎನಿ ಟೈಮ್ ನಿಮ್ಮ ಶುಭಾರಂಭ ಹೋಮ್ ಇಂಡಸ್ಟ್ರೀಸ್ನಲ್ಲಿ ಸಿಗ್ತದೆ.
ಸಿಗುತ್ತೆ.
ಅಮ್ಮ ನಮಸ್ಕಾರಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ರತ್ನ ರೀ.
ರತ್ನಮ್ಮ. ಓಕೆ ಅಮ್ಮ, ನಮಸ್ಕಾರಮ್ಮ, ಹೇಗಿದ್ದೀರಮ್ಮ?
ಆರಾಮದೇವ್ರಿ, ನೀವು ರೀ?
ಓ, ನಾವು ಚೆನ್ನಾಗಿದ್ದೀವಮ್ಮ. ನೀವು ಮಾಡ್ತಿರೋ ಕೆಲಸ ನೋಡಿ ತುಂಬ ಖುಷಿ ಆಯ್ತಮ್ಮ.
ಓಕೆ.
ಓಕೆ ಮೇಡಮ್, ಇಲ್ಲಿ ಕರ್ಚಿಕಾಯಿ ಕೂಡ ಮಾಡಿಟ್ಟಿದ್ದೀರಿ.
ಹೌದು, ಕರ್ಚಿಕಾಯಿ, ಚಕ್ಲಿ ರೀ.
ಓ, ವಿಶೇಷ ಕರ್ಚಿಕಾಯಿ ಅಂದರೆ ಇದು ಪುಟಾಣಿನಲ್ಲಿ ಮಾಡೋದಲ್ಲಮ್ಮ?
ಹೌದ್ರಿ, ಪುಟಾಣಿಯಲ್ಲಿ ಮಾಡ್ಬೋದು, ಶೇಂಗಾ ಪುಟಾಣಿ ಸೇರಿಸಾದ್ರೂ ಮಾಡ್ಬೋದು.
ಓಕೆ ಮೇಡಮ್. ಓ ಓ ಹೌದಮ್ಮ, ಓಕೆ ರೀ, ಓಕೆ. ಇದು ನಿಮ್ಮದು ಚಕ್ಲಿ ಅಲ್ಲ ಮೇಡಮ್?
ಹೌದು, ಚಕ್ಲಿ ರೀ.
ವಿಶೇಷವಾದಂಥ ಚಕ್ಲಿ, ಇದ್ರ ಬಗ್ಗೆ ತುಂಬ ಕೇಳ್ಪಟ್ಟಿದ್ದೀವಿ. ವಿದೇಶಕ್ಕೂ ಕೂಡ ಇದು ಹೋಗಿದೆ ಅಂತ ಕೇಳ್ಪಟ್ಟಿದ್ದೀವಿ.
ಹೌದು, ವಿದೇಶಕ್ಕೂ ಹೋಗಿದೆ ರೀ.
ನೋಡಿ ಸ್ನೇಹಿತರೆ, ಶುಭಾರಂಭ ಹೋಮ್ ಇಂಡಸ್ಟ್ರೀಸ್ ಹಾಗೂ ಶುಭಾರಂಭ ಮನೆ ಅಡಿಗೆ ಚಕ್ಕುಲಿ, ವಿಶೇಷವಾದ ಚಕ್ಕುಲಿ ಜೊತೆಗೆ ಅವರೀಗ ಕೊಬ್ಬರಿ ಕಡ್ಡಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ವಿಶೇಷ ಸ್ನ್ಯಾಕ್ಸ್ ಕೊಬ್ಬರಿ ಕಡ್ಡಿ, ಖಾರ ಉಪ್ಪು ಹುಳಿ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ ಮೇಡಮ್. ಸ್ನ್ಯಾಕ್ಸ್ ಈ ಮಕ್ಕಳಿಗೆ ಕುರ್ಕುರೆ ಬರ್ತದೆ, ಅಂಗಡಿಯಲ್ಲಿ ಕೊಡಿಸೋದ್ರ ಬದಲು ಇಂಥದನ್ನು ಒಳ್ಳೆ ಮನೆಯಲ್ಲಿ ತಯಾರಾದಂಥ ಹೋಮ್ ಇಂಡಸ್ಟ್ರಿಯಲ್ಲಿ ತಯಾರಾಗಿದ್ದನ್ನು ನಾವು ಕೊಡಿಸಿದ್ರೆ ಅವ್ರ ಆರೋಗ್ಯಕ್ಕೂ ಒಳ್ಳೆಯದಲ್ವಾ ಮೇಡಮ್?
ಹೌದು.
ನೋಡಿ ಯಾವ ರೀತಿ ಅವರು ಮಾಡ್ತಾ ಇದ್ದಾರೆ ಅಂತೇಳಿ, ತುಂಬ ಶ್ರಮ ಇರ್ತದೆ ಈ ಕೆಲಸದಲ್ಲಿ. ಯಾವ ರೀತಿ ಅದನ್ನು ಮ್ಯಾನುವಲ್ ಆಗಿ ಮಾಡ್ತಾ ಇದ್ದಾರೆ ಮೇಡಮ್ ಅಂತ ನೋಡ್ಬೋದು. ಇಲ್ಲಿ ರತ್ನಕ್ಕ ಅವರು ಕೂಡ ಅದನ್ನು ಕರಿತಾ ಇದ್ದಾರೆ ಎಣ್ಣಿನಲ್ಲಿ. ಯಾವ ರೀತಿ ರೆಡಿ ಆಗ್ತಾ ಇದೆ, ಕೊನೆಗೆ ಈ ರೀತಿ ರೆಡಿಯಾಗಿ ಬರ್ತಾ ಇದೆ ಕೊಬ್ಬರಿ ಕಡ್ಡಿ, ಶುಭಾರಂಭದ ಕೊಬ್ಬರಿ ಕಡ್ಡಿ. ಮೇಡಮ್ ತುಂಬ ಖುಷಿ ಆಯಿತು ನೀವು ಈ ರೀತಿ ಸ್ನ್ಯಾಕ್ಸ್ ಮಾಡ್ತಾ ಇರೋದು. ತುಂಬ ಹೈಜಿನಿಕ್ ಆಗಿ ಮತ್ತು ಒಳ್ಳೆ ಕ್ವಾಲಿಟಿ ಸ್ನ್ಯಾಕ್ಸು ಮತ್ತು ಸ್ವೀಟ್ಸ್ ಕೊಡ್ತಾ ಇದ್ರಿ ಅಂತ ಕೇಳ್ಪಟ್ವಿ. ತುಂಬ ಸಂತೋಷ ಮೇಡಮ್ ತಮ್ಮನ್ನು ಭೇಟಿಯಾಗಿದ್ದು.
Thank you.
ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ನೀವು ರೆಸಿಪಿಗಳನ್ನು ನಮಗೆ ಹೇಳ್ಕೊಡ್ತೀರಾ ಮೇಡಮ್?
ಹೇಳ್ಕೊಡ್ತೀವಿ ಸರ್.
ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ನಮಸ್ಕಾರ ರತ್ನಕ್ಕವರೇ.
ನಮಸ್ಕಾರ ರೀ.
ಎಲ್ಲ ವೀಕ್ಷಕರು ನೋಡಿದ್ರಲ್ಲ ಯಾವ ರೀತಿ ಶುಭಾರಂಭ ಹೋಮ್ ಇಂಡಸ್ಟ್ರೀಸ್ನಲ್ಲಿ ಸ್ನ್ಯಾಕ್ಸ್ ರೆಡಿ ಆಗ್ತಾ ಇದೆ ಅಂತೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ. ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.